ಕಾಲಚಕ್ರದ ಪಯಣ. ಒಬ್ಬಂಟಿಯಾಗಿ ಕುಳಿತರೆ ಮನಸ್ಸು ನೋಯದು, ಅತ್ತಿತ್ತ ಅಡ್ಡಾಡಿದರೆ ದಿನ ಉರುಳೀತು. ಮನಸೋ ಇಚ್ಛೆ ಕುಣಿದಾಡಿದರೆ ವರುಷವೂ ಸಾಗೀತು. ಬದುಕು ಸಾಗಿದೆ ಎಂದು ನಾವು ಸಾಗುತ್ತಲೇ ಇರುವೆವು. ನಿಲ್ದಾಣ ಬಂದಾಗ ಏನು ಮಾಡಲಿಲ್ಲವೆಂದು ಕೊರಗುವೆವು. ಒಮ್ಮೆ ಯೋಚಿಸಿ ನೋಡಿ, ನಾವು ಏನು ಮಾಡುತ್ತಿದ್ದೇವೆ? ಬಾಲ್ಯದ ಬದುಕು ತಂದಿತು ಸಂತಸವ, ಶಾಲೆಯ ದಿನಗಳು ಕಲಿಸಿತು ಜೀವನ ಪಾಠವ. ಯೌವನದ ಕಾಲೇಜು ಕನಸು ಕಂಡಿತ್ತು, ಕೆಲಸದ ದಿನಗಳು ಪೈಪೋಟಿ ತುಂಬಿತ್ತು. ಯಾವುದನ್ನು ಹಿಂದಿಕ್ಕಲು ಹೊರಟೆವು ಅರಿವಿಲ್ಲದೆ. ಅಪ್ಪ, ಅಮ್ಮ, ಮಕ್ಕಳು, ಸಂಬಂಧಿಕರಿಗೂ ಇಲ್ಲ ಸಮಯವು. ಸ್ನೇಹ, ಪ್ರೀತಿ, ಮಮತೆ ಎಲ್ಲವೂ ವ್ಯಾಪಾರವಾಯಿತು. ಸಂತಸ ಹುಡುಕುತ್ತಾ ದೂರದ ಪ್ರಯಾಣಿಕರಾದೆವು. ಜಗದ ನಿಯಮ ಮರೆತು ಮೆರೆದು ಸಾಧಿಸಿದ್ದೇವೆಂಬ ಭ್ರಮೆಯಲ್ಲಿ ಮುಳುಗಿ ಜಗದ ಪಯಣ ಸಾಗಿಸುತ್ತಿರುವೆವು. ಅಪ್ಪಿ, ಇನ್ನಾದರೂ ಪ್ರೀತಿ ಕೊಡಿ, ಮಮತೆಯಿಂದ ಮಾತಾಡಿ, ಸಂಬಂಧಗಳ ಅರಿತು ನೋಡಿ, ಒಂಟಿಯಾಗಿ ಧ್ಯಾನ ಮಾಡಿ, ನಿಮ್ಮನ್ನು ನೀವು ಪ್ರೀತಿಸಿ, ಅರ್ಥೈಸಿಕೊಳ್ಳಿ, ಜೀವನದ ಸಾರದ ಸವಿಯನ್ನು ಅನುಭವಿಸಿ.